ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಾ? ಹಾ, ಓಕೆ ಸರ್, ಇವಾಗ ಕರೆದು ಬಿಟ್ಟಿದ್ದೀನಿ. ನಿಮ್ಮ ಥಿಯೇಟರ್ ನರ್ತಕಿ ಥಿಯೇಟರ್ ಮುಂದೆ ಜನ ಧೂಳೆಬ್ಬಿಸ್ತಾ ಇದ್ದಾರೆ, ಡಾನ್ಸ್ ಮಾಡ್ತಾ ಇದ್ದಾರೆ, ಸಿನಿಮಾ ನೋಡೋದಕ್ಕೆ ಫ್ಯಾಮಿಲೀಸ್ ಬರ್ತಿದ್ದಾರೆ, ಯಂಗ್ಸ್ಟರ್ಸ್ ಬರ್ತಿದ್ದಾರೆ. ಒಬ್ಬ ಥಿಯೇಟರ್ ಮಾಲೀಕರಾಗಿ ಕನ್ನಡ ಸಿನಿಮಾಗಳನ್ನ ಇಷ್ಟು ಮೆಚ್ಚುಗೆ ವ್ಯಕ್ತಪಡಿಸಿದಾಗ ಎಷ್ಟು ಖುಷಿ?
ಜನ ಇದ್ರೆ ಅಪ್ಪ ಅದನ್ನಲ್ಲೂ ಅಣ್ಣವ್ರ ಪಿಕ್ಚರ್ಗಳನ್ನ ನೋಡಿದ್ದೀವಿ ನಾವು. ಮತ್ತೆ ಶಿವಣ್ಣ ಅವ್ರ ಪಿಕ್ಚರ್ ಪಿಕ್ಚರ್ ರಿಲೀಸ್ ಆಗಕ್ಕೆ ಮುಂಚೆ ನಾನೇ ಜಗದೀಶ್ ಕೇಳಿದ್ದೆ, ಇದನ್ನ ಡಿಸ್ಟ್ರಿಬ್ಯೂಷನ್ ನೀವು ಮಾಡಬೇಕು ಅಂತ. ಆಮೇಲೆ ಅವರು ಬಿಫೋರ್ ರಿಲೀಸೇ ಅವರು ಗೆಸ್ ಮಾಡಿಬಿಡ್ತಾರೆ, ಈ ಪಿಕ್ಚರ್ ಓಡುತ್ತೆ ಓಡಲ್ಲ. ಅದನ್ನಲ್ಲಿ ಸಕ್ಸಸ್ ಆಗುತ್ತೆ.
ಸ್ಟ್ಯಾಂಡರು ಕೊಡಿ ಸರ್.
ಶಿವಣ್ಣ thanks, Geetha thanks.
Sir, ನಿಮ್ಮ ಮಾತು.
ಅದಕ್ಕೆ ಯಾಕೆ ನಿಲ್ಸಿರ್?
ಮೊದಲನೇದಾಗಿ ಶಿವಣ್ಣ ಅವರಿಗೆ ಮತ್ತೆ ಗೀತಾಜಿ ಅವರಿಗೆ ಧನ್ಯವಾದಗಳು, ಇಷ್ಟು ಒಳ್ಳೆ ಪಿಕ್ಚರ್ ಮಾಡಿಕೊಟ್ಟಿರೋದಕ್ಕೆ. ಥಿಯೇಟರ್ಗಳು ಒಣಗಿ ಭಾರ ಹೋಗಿತ್ತು, ಇವತ್ತು ಹಸಿರಾಗ್ತಾ ಇದೆ. ಫ್ಯಾಮಿಲಿ ಆಡಿಯನ್ಸ್ ಥಿಯೇಟರ್ ಒಳಗೆ ಆನಂದಿಸೋದನ್ನು ನೋಡ್ತಾ ಇದ್ದೀವಿ. ಇವತ್ತು ಮಧ್ಯಾಹ್ನ ಥಿಯೇಟರ್ ಇಂದ ಹೊರಡೋ ಮುಂಚೆ ಮ್ಯಾಟ್ನಿ ಶೋನಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಜನ ಹೆಂಗಸರು. ಅದು ಪಾಸಿಟಿವ್ ಸೈನ್ ನಮಗೆ. ಪಿಕ್ಚರ್ ಚೆನ್ನಾಗಿದ್ರೆ ಎಂಥವರಾದ್ರೂ ಕನ್ನಡ ಪಿಕ್ಚರ್ನ ಬಂದು ನೋಡ್ತಾರೆ, ಥಿಯೇಟರ್ಗಳು ಉಳಿಯತ್ತೆ, ಬೆಳೆಯತ್ತೆ ಅನ್ನೋದಕ್ಕೆ ಒಂದು ಸಾಕ್ಷಿ. ನಮ್ಮ ಪಿಕ್ಚರ್ ಬಗ್ಗೆ ಇನ್ನೇನು ಹೇಳೋಂಗಿಲ್ಲ, ರಿಸಲ್ಟ್ ಕಣ್ಣೆದುರುಗಡೆ ಇದೆ sir. Hundred out of hundred marks ತೆಗೆದಂಗೆ ಹೋಗ್ತಾನೆ ಇದೆ, ಹೋಗ್ತಾನೆ ಇರ್ಲಿ ಹಿಂಗೆ. ಅದು ಐವತ್ತು ದಿನ ವೇದ ಹೇಗೆ ನೋಡ್ತು ಅದೇ ರೀತಿ ಇದು ಐವತ್ತು ದಿನ ನೋಡ್ಲಿ ಅಂತ ಇಚ್ಛೆ. ಅದ್ರ ಜೊತೆಗೆ ಶಿವಣ್ಣವರ ಸ್ಕ್ರೀನ್ ಪ್ರೆಸೆನ್ಸ್, ಥಿಯೇಟ್ರು, ನಮ್ಮ ಸ್ಪೀಕರ್ಗಳು ಸಾಲಲ್ಲ. ಹಾಕಿ ಹಾಕಿ ಆಂಪ್ಲಿಫೈರ್ ಮೇಲೆ ಆಂಪ್ಲಿಫೈರ್ ಹಾಕಿ ಎರಡು ಆಂಪ್ಲಿಫೈರ್ ಆಗಿದೆ. ಸ್ಪೀಕರ್ಗಳು ಹೆಚ್ಚಿಗೆ ಆಗಿದೆ, ಕರೆಂಟ್ ಬಿಲ್ ಜಾಸ್ತಿ ಬರುತ್ತೆ. ಫ್ಯಾನ್ಸ್ ವಾಯ್ಸ್ ನ ಸಮಾಧಾನ ಮಾಡೋಕ್ಕಾಗಲ್ಲ ನಿಮ್ ಸ್ಪೀಕರ್. ಮಾರ್ಟಿನ್ ಪಿಕ್ಚರ್ ಎರಡನೇ ವಾರದಲ್ಲಿ ಫೋನ್ ಮಾಡಿ ನನ್ನ ಹತ್ರ ಚಾಲೆಂಜ್. ಜಗದೀಶ್ ಅವ್ರಿಗೂ ಒಂದು ಧನ್ಯವಾದ ಹೇಳಬೇಕು. ಅವ್ರ ಮಾತು ತಕ್ಕಂತೆ ಪಿಕ್ಚರು ಹಾಗೆ ಇದೆ. ಅಂಡ್ ಅವರು ಅದೇ ಒಳ್ಳೆ ರೀತಿಯಲ್ಲಿ ನಮಗೆ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಚೆನ್ನಾಗಿ.